ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಮಾಲಾ. ನಾನು ಇವತ್ತು ಏನು veg fried rice ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ತರಕಾರಿಗಳು, ತರಕಾರಿ ಕ್ಯಾರೆಟು, ಬೀನ್ಸ್ ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಬೇರೆ ತರಕಾರಿನೂ ಆ್ಯಡ್ ಮಾಡ್ಕೊಳ್ಳಿ, ಬಟ್ ನಾನು ಮನೆಯಲ್ಲೇ ಇರೋದ್ರಿಂದ ಅದನ್ನ ತೊಗೊಂಡಿದ್ದೆ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೆ. ನೋಡಿ, ನಾನು ಮೆಣಸಿನ್ಕಾಯಿನ ಇಲ್ಲಿ ಹಾಕ್ಕೊಂಡು ಏನು ಫ್ರೈ ಮಾಡ್ಕೊತಾ ಇದ್ದೀನಿ ಒಂದು ಕಡಾಯಿಗೆ. ನೀವು ಒಂದು 2ರಿಂದ 2 ಸ್ಪೂನು ಮೆಣಸು ಏನು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆ ಫ್ರೈ ಆಗಿದ ತಕ್ಷಣವೇ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಮಾಗಬೇಕು, ಅಂದರೆ ಏನು ಕಂದು ಬಣ್ಣ ಬರೋ ಥರ ಮಾಗಬೇಕು. ಅದ್ರ ಜೊತೆಗೆ ನಾನು ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಫಸ್ಟೇ ಆ್ಯಡ್ ಮಾಡಿದ್ರೆ ಅದು ತಡಾಗಿ ಇಟ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ನಾನು ಇವಾಗ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಮಾಡ್ಕೊಂಡಾದಮೇಲೆ ಏನು ತರಕಾರಿ ಏನು ನಾನು ತೊಳೆದು ಇಟ್ಕೊಂಡಿದ್ದೆ ಅದನ್ನು ಇಲ್ಲೇ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅದು ಕ್ಲೀನಾಗಿ ಏನು ಫ್ರೈ ಆಗಬೇಕು. ಫ್ರೈ ಆದ್ರೇ ಚೆಂದ. ಸೊ ಹಾಗಾಗಿ ಈಗಲೇ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ನಾವು ಎಷ್ಟು ಏನು ಮಾಡ್ಕೊಂಡಿರ್ತೀವಿ ಅದು ಕ್ಲೀನಾಗಿ ಇಟ್ಕೊಳುತ್ತೆ ಏನು ಫ್ರೈಗೆ. ಸೊ ಹಾಗಾಗಿ ನಾನು ಇವಾಗ ಉಪ್ಪು ಹಾಕ್ಕೊಂಡು ಮಾಡಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಮಾಡಿದೆ ಅಂತ. ಅದೆಲ್ಲ ಆಗಿದ ತಕ್ಷಣ ಸ್ವಲ್ಪ ಏನು ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ಪೆಪ್ಪರ್ ಪೌಡ್ರ್ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಆಲ್ರೆಡಿ ಅನ್ನ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ಉದ್ದುದ್ರಾಗಿರಬೇಕು, ಏಕೆಂದರೆ ಆ ಬಿಸಿ ಬಿಸಿ ಇರೋದ್ರೆ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಸ್ವಲ್ಪ ಉದ್ದುದ್ರಾಗಿದ್ರೇ ಚೆಂದ ಫ್ರೈಡ್ ರೈಸು. ಸೊ ಹಾಗಾಗಿ ನಾನಿಲ್ಲಿ ಫಸ್ಟೇ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಅದನ್ನು ಮಿಕ್ಸ್ ಮಾಡೋಕೆ ಅಂತ ಹೇಳ್ಬಿಟ್ಟು ಸ್ಲಿಮ್ ಉರಿ ಇಟ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತಾ ಬರ್ತಾಯಿದ್ದೀನಿ. ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಳ್ಳಿ. ಸೋಯಾ ಸಾಸ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಅಪ್ಲೈ ಮಾಡ್ಕೊಂಡಿದ್ದೀನಿ ಸೋಯಾ ಸಾಸ್ನ. ನೋಡಿ, ಈ ಥರ ರೆಡಿಯಾಗಿದೆ. ಸ್ಲಿಮ್ ಉರಿಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊತಾ ಹೋಗಿ. ಜೊತೆಗೆ ಇನ್ನೊಂದು ಕಡಾಯಿಗೆ ನಾನು ಹಪ್ಳ ಕರ್ಕೊತಾ ಇದ್ದೀನಿ. ಸೈಡ್ ಡಿಶ್ ಇಲ್ಲ ಅಂತಂದರೆ ತಿನ್ನೋಕ್ಕೆ ನಮಗೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಸೈಡ್ ಡಿಶ್ ಇರಲೇಬೇಕು. ಅವ್ರ ಲಂಚ್ ಬಾಕ್ಸಿಗೂ ಬೇಕಲ್ವ, ಸೊ ಹಾಗಾಗಿ ಜಾಸ್ತಿ ಕರ್ಕೊಂಡಿದ್ದೆ. ನೋಡಿ, ಈ ಥರ ರೆಡಿ ಆಗಿದೆ ಏನು veg fried rice. ಚೆನ್ನಾಗಿದೆ, ಉದುದ್ರಾಗಿದೆ, ತಿನ್ನೋಕೆ ಚೆನ್ನಾಗಿರುತ್ತೆ. ಅವ್ರನ್ನೆಲ್ಲ ಕಳಿಸಿ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ ಮನೇಲಿ. ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡಾದಮೇಲೆ ದೇವ್ರ ಪೂಜೆ ಮಾಡೋಕೆ ಒಂಥರ ನೆಮ್ಮದಿ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲ ಕೆಲಸ ಎಲ್ಲ ಮುಗಿಸಿ ಸ್ನಾನವೆಲ್ಲ ಆದಮೇಲೆ ದೇವ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆಗೆ ಬಂದಿದ್ದೀನಿ. ನಮ್ಮದು ಚಿಕ್ಕ ದೇವ್ರ ಮನೆ, ಹೈಟ್ ಇದೆ, ಏನು ಕೂತ್ಕೊಂಡು ಮಾಡೋದಲ್ಲ, ನಿಂತ್ಕೊಂಡೇ ಮಾಡಬೇಕು ದೇವ್ರ ಮನೇಲಿ ಪೂಜೆನ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಫೋಟೋನೆಲ್ಲ ಕ್ಲೀನ್ ಮಾಡಿ ಅರ್ಶಿನ ಕುಂಕುಮ ಇಟ್ಟಿದ್ದೀನಿ. ಅರ್ಶಿನ ಕುಂಕುಮ ಎಲ್ಲ ಇಟ್ಟಾದಮೇಲೆ ನಾನು ಹೂವು ಇಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಏನು ಹೂವನ ನಿಧಾನಕ್ಕೆ ಇಟ್ಕೊಂಡು ಬರ್ತಾಯಿದ್ದೀನಿ. ನನಗೆ ನಿಧಾನಕ್ಕೆ ಪೂಜೆ ಆಗಬೇಕು, ಏನು ಫಾಸ್ಟಾಗಿ ಅಂದರೆ ಬೇಗ ಬೇಗ ಪೂಜೆ ಮಾಡಿದ್ರೆ ಅದೇನೋ ಪೂಜೆ ಮಾಡ್ದಂಗೆ ಅನಿಸಲ್ಲ. ನಿಧಾನಕ್ಕೆ ದೇವ್ರ ಭಕ್ತಿಯಿಂದ ಪೂಜೆ ಮಾಡಿಕೊಂಡೇ ಹೋಗಬೇಕು. ಹಾಗಾಗಿ ನಾನು ಸ್ವಲ್ಪ ನಿಧಾನನೇ ಪೂಜೆ ಮಾಡೋದ್ರಲ್ಲಿ ನಿಧಾನನೇ, ಬೇರೆ ಕೆಲಸ ಎಲ್ಲ ಅಂದರೆ ಮನೆ ಕೆಲಸ ಎಲ್ಲ ಬೇಗ ಫಾಸ್ಟಾಗಿ ಮುಗಿಸ್ತೀನಿ. ಬಟ್ ದೇವ್ರ ಮನೆಗೆ ಬಂದರೆ ದೇವ್ರದ್ದು ಏನು ಏನು ಶ್ಲೋಕಗಳನ್ನ ಹೇಳ್ಕೊಂಡು ಯಾವ ಥರ ಪೂಜೆ ಮಾಡಬೇಕು ಅದೇ ಥರನೇ ಪೂಜೆ ಮಾಡ್ಕೊಂಡು ಹೋಗಬೇಕು. ನಮ್ಮ ಮನೇಲಿ ಲಕ್ಷ್ಮೀ, ಗಣೇಶ, ಸರಸ್ವತಿ ದೇವ್ ಫೋಟೋ ಇದೆ, ಮತ್ತು ಆಂಜನೇಯ ಸ್ವಾಮಿ ವಿಗ್ರಹ ಇದೆ. ಸೊ ಹಾಗಾಗಿ ನಾನು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಸ್ಟಾರ್ಟೆಲ್ಲ ಆದಮೇಲೆ ನೋಡ್ತಿರ್ಬೋದು ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ. ಅರ್ಶಿನ ಕುಂಕುಮ ಕರಿಯೋಣ ಅಂತ ಹೇಳ್ಬಿಟ್ಟು ಏನು ಎಲ್ಲರಿಗೂ ರೆಡಿ ಮಾಡಿಕೊಂಡೆ ಅರ್ಶಿನ ಕುಂಕುಮಕ್ಕೆ. ಅದರಲ್ಲಿ ಏನು ಪ್ಲೇಟಿಗೆಲ್ಲ ಹೂವು ಇಟ್ಕೊಂಡೆ. ಶುಕ್ರವಾರ ಅಲ್ವಾ, ಸೊ ಯಾರಿಗಾದ್ರು ಅರ್ಶಿನ ಕುಂಕುಮ ಕೊಟ್ಟರೆ ನನಗೆ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ. ಸೊ ಹಾಗಾಗಿ ನಾನು ಪ್ರತಿ ಶುಕ್ರವಾರನೂ ಅರ್ಶಿನ ಕುಂಕುಮಕ್ಕೆ ಕರೆದು ಕೊಡ್ತೀನಿ. ನಂಗೆ ಅದೇನೋ ಒಂಥರ ಖುಷಿ ಆಗುತ್ತೆ ಎಲ್ಲರಿಗೂ ಮನೆಗೆ ಕರ್ದು ಬಂದು. ಅವರು ಮನೆಗೆ ಬಂದು ಏನು ಎಲ್ಲ ಪೂಜೆ ಎಲ್ಲ ಮಾಡಿ ಮತ್ತೆ ಅರ್ಶಿನ ಕುಂಕುಮ ತೊಗೊಂಡು ಹೋಗ್ತಾರೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾರಲ್ಲ, ಅದೇ ಒಂಥರ ಖುಷಿ ಆಗುತ್ತೆ. ಏಕೆಂದರೆ ನಾನು ಒಬ್ಬಳೇ ಮನೇಲಿರೋದ್ರಿಂದ ಬೇಜಾರಾಗಿರುತ್ತೆ. ಈ ಥರ ಎಲ್ಲ ಬಂದು ಮನೇಲಿ ಕುತ್ಕೊಂಡು ಮಾತಾಡ್ತಿದ್ರೆ ಒಂಥರ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ ಮನೇಲಿ. ಅಮ್ಮ ಮನೆಗೆ ಹೋದರೆ ಅಮ್ಮ ಮನೇಲಿ ಎಲ್ಲ ಇರ್ತಾರೆ, ಅಕ್ಕ ತಂಗಿ ಭಾವ ಮೈದುನ ಅಂತ. ಬಟ್ ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡಿರ್ಬೋದು. ಬಟ್ ಇಲ್ಲಿ ಒಬ್ಬಳೇ ಅಲ್ವಾ, ಸೊ ಹಾಗಾಗಿ ಏನು ಅಕ್ಕಪಕ್ಕದವ್ರನ್ನೇ ನಾನು ಹಚ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲರೂ ಒಂದೇ ಮನೆ ಒಂಥರ ಕುತ್ಕೊಂಡಿರ್ತೀವಿ. ಸಂಜೆ ಆಯಿತು ಅಂದರೆ ಒಬ್ಬರು ಮನೇಲಿ ಕಾಫಿ ಮಾಡ್ಕೊಂಡೆಲ್ಲ ಕುಡ್ದು ಹರಟೆ ಹೊಡಿತಾ ಇರ್ತೀವಿ. ತುಂಬ ಖುಷಿಯಾಗುತ್ತೆ ಒಂಥರ. ಅದೇ ಥರನೇ ಇಲ್ಲಿ ನಾನು ದೇವ್ರ ಪೂಜೆನೂ ಅಷ್ಟೇ, ದೇವ್ರ ಪೂಜೆ ಎಲ್ಲ ಆದಮೇಲೆ ಮಂಗಳಾರತಿ ಸ್ಟಾರ್ಟ್ ಮಾಡಿಕೊಂಡೆ. ಮಂಗಳಾರತಿ ಏನು ತೊಗೊಂಡು ದೇವರಿಗೆಲ್ಲ ಇದು ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಪೂಜೆ ಆಯಿತು ಅಂತಂದರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ಸೊ ಹಾಗಾಗಿ ನಾನು ಮಾರ್ನಿಂಗೇ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಶುಕ್ರವಾರದ ಲೋಗೋ ಆಗಿರುತ್ತೆ. ನಂದು ಹಿಂದಿಂದ ಏನು ಲೋಗೋ ಇರುತ್ತೆ ಅದನ್ನೆಲ್ಲ ನೋಡ್ತಾ ಇದ್ದೀರಲ್ವ. ಈ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಾಚ್ ಮಾಡಿ. ಯಾರ್ಯಾರು ನನ್ನಿನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ಕೊತ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ ನಾನು. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ ಈ ವಿಡಿಯೋಗಳೆಲ್ಲ. ಪೂಜೆ ಎಲ್ಲ ಆದಮೇಲೆ ನನಗೊಂಥರ ನೆಮ್ಮದಿ. ಮನೇಲಿ ಏನಾದ್ರು ಏನು ಪೂಜೆ ನಡೆದಾದ್ಮೇಲೆ ಏನೋ ಒಂಥರ ಖುಷಿ ಆಗುತ್ತೆ ದೇವ್ರ ಮನೆ ನೋಡೋಕ್ಕೇ. ಏಕೆಂದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿರ್ತಾರೆ ಅಲ್ವ ದೇವ್ರುಗಳೆಲ್ಲ. ದೇವ್ರ ಮೇಲೆ ನನಗಂತೂ ತುಂಬ ನಂಬಿಕೆ ಇದೆ, ಏಕೆಂದರೆ ಅವರೇ ನಮಗೆ ಎಲ್ಲ ಅಂತ. ನಾನು ನಮ್ಮ ಮನೆ ದೇವ್ರನ್ನ ಪೂಜಿಸ್ಕೊಂಬಂದಿದ್ದೀನಿ. ಏನು ತಾಯಿ ಏನು ಚೌಡೇಶ್ವರಿ ಮತ್ತು ಕರಿಯಜ್ಜಿ ಆಂಜನೇಯ ಸ್ವಾಮಿ ಅಂತ. ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊರಗಡೆ ರೌಂಡ್ ಹೊಡಿಯೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳನ್ನ ಕರ್ಕೊಂಬಂದೆ. ನೋಡಿ, ಇದು ಪಕ್ಕದ ಮನೆ ಪಾಪು, ಎದುರುಗಡೆ ಬಿಲ್ಡಿಂಗ್ ಇದೆ, ಅವ್ರ ಮನೆ ಪಾಪು ಅದು. ಅವಳನ್ನ ಇಟ್ಕೊಂಡು ಆಟ ಆಡ್ತಾಯಿದ್ಲು. ಅವ್ರ ಜೊತೆಗೆ ಇವಳು ನಮ್ಮನೆ ಬಿಲ್ಡಿಂಗಲ್ಲಿರೋ ಹುಡುಗಿನೇ, ಅವಳ ಹೆಸರು ವರ್ಷಿಣಿ ಅಂತ, ವರ್ಷ ಅಂತ ಕರಿತೀವಿ. ಇವಳು ಅವಳು ಒಂದೊಂದು ವರ್ಷ ಹೆಚ್ಚು ಕಮ್ಮಿ. ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಿರ್ತಾರಲ್ಲ ಮಕ್ಕಳೇ ಎಲ್ಲ. ಮಕ್ಕಳೇ ಒಂಥರ ಚೆಂದ. ಅವರ ಮಾಡೋ ಕೀಟೆ ಇರ್ಬೋದು, ಅವ್ರು ಆಟ ಆಡೋ ಇದಿರ್ಬೋದು. ಅವಳು ಒಂದು ಫೋನ್ ಇಟ್ಕೊಂಡಿದ್ಲು, ಅದು ಹಳೆ ಫೋನು, ಅದನ್ನು ಇಟ್ಕೊಂಡು ಅವಳಿಗೆ ತೋರಿಸ್ತಾ ಇದ್ಲು ಯಾವ ಥರ ಇದೆ ಅಂತ. ಎಲ್ಲ ಆದಮೇಲೆ ನಾನು ಮನೆಗೆ ಕರ್ಕೊಂಬಂದ್ಮೇಲೆ ನನ್ನ ಮಗಳು ಅಳೋಕೆ ಸ್ಟಾರ್ಟ್ ಮಾಡಿದ್ಲು. ಯಾಕೆ ಅಂತ ಕೇಳ್ಬೋದು ಅಳೋದು. ಏಕೆಂದರೆ ನಮ್ಮ ಯಜಮಾನ್ರು ಬಂದಿರಲಿಲ್ಲ ಇನ್ನೂ ಡ್ಯೂಟಿಯಿಂದ. ನಮ್ಮಪ್ಪ ಬಂದಿಲ್ಲ, ನಾನು ಹೋಗ್ತೀನಿ ಅಂತಂದ್ಲು. ಯಾಕಮ್ಮ ಅಂದರೆ, ನೀನು ಬೈತೀಯ ನನಗೆ, ನೀನು ಹೊಡಿತೀಯ, ನಾನು ಇರಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನೋಡಿ ಯಾವ ಥರ ಸಿಟ್ಟು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಚಪ್ಪಲಿ ಎಲ್ಲ ಹಾಕೊಂಬಿಟ್ಲು. ಹಾಕೊಂಬಿಟ್ಟು ನಾನು ಹೋಯ್ತೀನಿ ಹೋಗು, ನಮ್ಮಪ್ಪ ಬರಲಿ ಇರು, ನಿನಗೆ ಮಾಡಿಸ್ತೀನಿ, ನಾನು ಒದೆ ಕೊಡಿಸ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾಳೆ. ನೋಡಿ ಎಲ್ಲಿ ಗಂಟ ಹೋಗ್ತಾಳೆ ಅಂದರೆ.
ಸ್ವಲ್ಪ ದೂರ ಹೋಗ್ತಾಳೆ, ಸ್ವಲ್ಪ ದೂರ ಹೋಗ್ಬಿಟ್ಟು ನನ್ನ ಆಡ್ಕೊತಾಳೆ, ನಿಂಗೆ ಐತೆ ಇರು, ನಮ್ಮಪ್ಪ ಬರಲಿ ಹೊಡಿಸ್ತೀನಿ ನಿನಗೆ ಅಂತ ಬಾಯ್ ಬಾಯ್ ಅಂದ್ಕೊಂಡು ಹೋಗ್ತಾಳೆ. ಅವಳನ್ನ ಮುದ್ದಾಡೋದೇ ಒಂದು ಚೆಂದ. ಅವಳು ಕೋಪ ಮಾಡ್ಕೊಂಡಾಗ ಎಷ್ಟು ಕ್ಯೂಟಾಗಿ ಕಾಣಿಸ್ತಾಳೆ ಗೊತ್ತಾ ನನ್ನ ಮಗಳಂತೂ. ತುಂಬ ತೀಟೆ ಅಂದರೆ ತೀಟೆ ಅವಳಂತೂ, ಅಷ್ಟು ತೀಟೆ ಮಾಡ್ತಾಳೆ ನೋಡಿ. ಹೆಂಗೆ ಬರ್ತಾಳೆ, ಬಂದ್ಬಿಟ್ಟು ಹೆಂಗೆ ನಗ್ತಾಳೆ ನೋಡಿ, ಎಷ್ಟು ಕ್ಯೂಟಾಗಿರುತ್ತೆ ಗೊತ್ತಾ ಅವಳು ನಗೋದು ಮತ್ತು ಅವಳು ಆಡೋದೆಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ನನಗೆ ತುಂಬ ಏನು ಹೆಲ್ಪ್ ಇದೆ, ಇದರಿಂದ ನಾನು ಏನಾದರೂ ಸಾಧಿಸಬೇಕು ಅಂತ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.